ಶಂಕರ್ನಾಗ್ ಸಾವು ತಪ್ಪಿಸುವ ಒಂದು ಅವಕಾಶವಿತ್ತಂತೆ. ಹೊರಬಂತು ಅಸಲಿ ವಿಚಾರ, ಅದು ಸಿಹಿ ಕಹಿ ಚಂದ್ರು ಅವರಿಂದ. ಹೌದು ಪ್ರಿಯ ವೀಕ್ಷಕರೇ, ಕನ್ನಡ ಚಿತ್ರರಂಗದಲ್ಲಿ ಮಿಂಚು ಮರೆಯಾದ ನಟ ಶಂಕರ್‌ನಾಗ್. ಆದರೆ ಶಂಕರ್‌ನಾಗ್ ಅವರು ಎಂದಿಗೂ ಕನ್ನಡಿಗರ ಹೃದಯದಲ್ಲಿ ಶಂಕರಣ್ಣನಾಗಿ ನೆಲೆಸಿದ್ದಾರೆ. ಹೌದು ಪ್ರಿಯ ವೀಕ್ಷಕರೇ, ಆಗಿನಿಂದ ಈಗಿನ ಜಮಾನದ ಆಟೋ ಚಾಲಕರಿಗೂ ಶಂಕರ್‌ನಾಗ್ ಅವರೇ ದೇವರು. ಅಷ್ಟರ ಮಟ್ಟಿಗೆ ಅವರು ಮಾಡಿದ್ದ ಪಾತ್ರಗಳು ಜನರ ಮೇಲೆ ಪ್ರಭಾವ ಬೀರಿತ್ತು. ಆದರೆ ಅವರ ಸಾವು ಮಾತ್ರ ಇಂದಿಗೂ ಮರೆಯಲಾಗದ ಘಟನೆಯಾಗಿದೆ. ಆ ದಿನ ಶಂಕರ್‌ನಾಗ್ ಅವರ ಜೀವ ಉಳಿಸುವ ಅವಕಾಶ ಒಬ್ಬರ ಕೈಲಿ ಇತ್ತಂತೆ, ಅದು ನಮ್ಮ ಸಿಹಿ ಕಹಿ ಚಂದ್ರು ಅವರಿಂದ. ಹೌದು ಪ್ರಿಯ ವೀಕ್ಷಕರೇ, ಶಂಕರ್‌ನಾಗ್ ಅವರು ಭೀಕರ ಕಾರು ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ಇದರ ಹಿಂದಿನ ದಿನ ಶಂಕರ್‌ನಾಗ್ ಅವರ ಜೊತೆಯಲ್ಲಿ ಇದ್ದ ಕನ್ನಡ ಚಿತ್ರರಂಗದ ಹಿರಿಯ ನಟರೊಬ್ಬರು ಈ ವಿಚಾರವನ್ನು ಬಹಿರಂಗಪಡಿಸಿದ್ದಾರೆ. ಅಂದು ಶಂಕರ್‌ನಾಗ್ ಅವರನ್ನು ಸಾವಿನಿಂದ ತಪ್ಪಿಸುವ ಅವಕಾಶ ನನಗೆ ಮಾತ್ರ ಇತ್ತು ಅಂತ ಕೊರಗಿದ್ದಾರೆ. ಕನ್ನಡ ಚಿತ್ರರಂಗದ ಹಿರಿಯ ನಟ ಸಿಹಿ ಕಹಿ ಚಂದ್ರು ಅವರು ಸುದ್ದಿಮನೆ ಸಂದರ್ಭದಲ್ಲಿ ಈ ವಿಚಾರ ಹೇಳಿಕೊಂಡಿದ್ದಾರೆ. ನಾನು ಮೊದಲ ಬಾರಿಗೆ ಶಂಕರ್‌ನಾಗ್ ಅವರನ್ನು ಕಾಲೇಜು ಕಾರ್ಯಕ್ರಮಕ್ಕೆ ಆಹ್ವಾನಿಸಲು ಹೋದಾಗ ಭೇಟಿಯಾಗಿದ್ದೆ. ಆಮೇಲೆ ಸಿನಿಮಾ ರಂಗಕ್ಕೆ ಬಂದ ಮೇಲೆ ನಾವಿಬ್ಬರು ಒಳ್ಳೆಯ ಸ್ನೇಹಿತರಾದೆವು. ನಿಗೂಢ ರಾತ್ರಿ ಸಿನಿಮಾ ಮಾಡುವಾಗ ನಾನು ನಟಿಸಿದೆ. ಸಂಕೇತ್ ಥಿಯೇಟರ್ನಲ್ಲಿ ಅದರ ಡಬ್ಬಿಂಗ್ ನಡೆದಿತ್ತು. ನಾನು ಆ ದಿನ ರಾತ್ರಿ ಡಬ್ಬಿಂಗ್ ಮುಗಿಸಿಕೊಂಡು ದಾವಣಗೆರೆಗೆ ಹೋಗಬೇಕಿತ್ತು. ರಾತ್ರಿ 9:30ಕ್ಕೆ ಸರಿಯಾಗಿ ಬಸ್ಗೆ ಹೊರಡಬೇಕಿತ್ತು. ಆಗ ಶಂಕರ್‌ನಾಗ್ ಅವರು 7 ಗಂಟೆಗೆ ಸುಮಾರಿಗೆ ಥಿಯೇಟರ್ಗೆ ಬಂದು ಒಂದು ಸಾಂಗ್ ಟ್ರಾನ್ಸ್ಫರ್ ಮಾಡಿಕೊಳ್ಳಬೇಕು ಅಂತ ಹೇಳಿದ್ದರು. ಅಷ್ಟು ಆತುರದಿಂದ ಹಾಗಾಗಿ ನನ್ನ ಡಬ್ಬಿಂಗ್ ನಿಲ್ಲಿಸಿ ಎಂದು ವಿವರಿಸಿದ್ದಾರೆ. ಆದರೆ ನಾನು ಇನ್ನೊಂದು ರೀಲ್ ಆಗಿದ್ದರೆ ಡಬ್ಬಿಂಗ್ ಮುಗಿದಿತ್ತು. ಹಾಗಾಗಿ ನಾನು ಇನ್ನೊಂದು ರೀಲ್ ಇದೆ ಸಾರ್, ಅದನ್ನು ಮಾಡಿ ಊರಿಗೆ ಹೊರಡಬೇಕಿತ್ತು ಎಂದು ಶಂಕರ್‌ನಾಗ್ ಅವರಿಗೆ ಹೇಳಿದೆ. ಆದರೆ ಅವರು ತಾತುರದಿಂದ ಅಲ್ಲಿದ್ದರು. ಇಲ್ಲ, ನೀನು ಆಮೇಲೆ ಡಬ್ಬಿಂಗ್ ಮಾಡ್ಕೋ ಅಂದರು. ಕೊನೆಗೆ ಅವರು ಹೊರಟು ಹೋದರು. ನಾನು ಡಬ್ಬಿಂಗ್ ಮುಗಿಸಿ ಓಡೋಡಿ ಬಸ್ ಹತ್ತಿ ದಾವಣಗೆರೆ ತಲುಪಿದೆ ಎಂದು ಸಿಹಿ ಕಹಿ ಚಂದ್ರು ಹೇಳಿಕೊಂಡಿದ್ದಾರೆ.
ಮುಂಜಾನೆ ದಾವಣಗೆರೆಯಲ್ಲಿ ತಲುಪಿ ಮನೆಯಲ್ಲಿ ಕೂತಿದ್ದೆ. ಆಗ ನಿರ್ಮಾಪಕ ನಾಗಪ್ರಕಾಶ್ ಅವರಿಂದ ನನಗೆ ಫೋನ್ ಬಂತು. ಶಂಕರ್ನಾಗ್ಗೆ ಆಕ್ಸಿಡೆಂಟ್ ಆಗಿದೆ, ಬಾಡಿ ತೆಗೆಯೋಕೆ ಹೋಗಿದ್ದೀನಿ, ನೀನು ಬರ್ತೀಯಾ ಎಂದು ಹೇಳಿದರು. ಆಗ ನನಗೆ ಭೂಮಿ ಎದೆ ಕುಸಿದಂತೆ ಆಗಿತ್ತು. ನಿನ್ನೆ ಸಂಜೆ ಭೇಟಿ ಮಾಡಿದ್ದ ಶಂಕರ್ನಾಗ್ ಬೆಳಗ್ಗೆ ಇನ್ನಿಲ್ಲ ಅಂದರೆ ನಂಬಲು ಸಾಧ್ಯವೇ ಇಲ್ಲ ಎಂದು ಸಿಹಿಕಹಿ ಅನುಭವ ಹೇಳಿಕೊಂಡಿದ್ದಾರೆ. ಆದರೆ ನನ್ನಲ್ಲಿ ಪಶ್ಚಾತ್ತಾಪ ಭಾವನೆ ಇಂದೂ ಕೂಡ ಕಾಡುತ್ತಿದೆ. ಅದು ಏನಪ್ಪ ಅಂದರೆ, ಇಂದಿನ ನಾನು ಎಲ್ಲ ಡಬ್ಬಿಂಗ್ ಮುಗಿದ ಮೇಲೆ ನೀವು ರೆಕಾರ್ಡಿಂಗ್ ಮಾಡಿ ಎಂದು ಹೇಳಬಹುದಿತ್ತು. ಹಠ ಮಾಡಿದರೆ ಬಹುಶಃ ಆ ಡಬ್ಬಿಂಗ್ ಮುಂದಕ್ಕೆ ಹೋಗುತ್ತಿತ್ತು. ಇದರಿಂದ ಶಂಕರ್ನಾಗ್ ಆಕ್ಸಿಡೆಂಟಿಂದ ತಲುಪಲು ಸಾಧ್ಯವಾಗುತ್ತಿತ್ತು. ಅವರ ಕಾರು ಅಪಘಾತದ ಸಂದರ್ಭ ಎದುರಾಗುತ್ತಿಲ್ಲವೇನೋ ಅನಿಸುತ್ತಿತ್ತು. ಕೊನೆಗೆ ನನ್ನಿಂದಲೇ ಅವರಿಗೆ ಹೀಗಾಯ್ತಾ ಅನ್ನೋ ಪಶ್ಚಾತ್ತಾಪ ಕಾಣುತ್ತಿತ್ತು ನನಗೆ. ಆ ಡಿಪ್ರೆಷನ್ ನೋವಿನಿಂದ ಹೊರಬರಲು 3 ತಿಂಗಳು ಬೇಕಾಗಿತ್ತು ನನಗೆ ಎಂದು ಸಿಹಿ ಕಹಿ ಚಂದ್ರು ಹೇಳಿಕೊಂಡಿದ್ದಾರೆ. ಅದೇನೇ ಇರಲಿ ಪ್ರಿಯ ವೀಕ್ಷಕರೇ, ಶಂಕರ್ನಾಗ್ ಅವರು ಈ ಥರ ಒಂದು ಕುತೂಹಲದಿಂದ ಆಕ್ಸಿಡೆಂಟ್ ಆಗಿದ್ದ ಅನ್ನೋದು ಎಲ್ಲರಿಗೂ ಅನುಮಾನಗೂಡಿದೆ. ಅದೇನೇ ಅನುಮಾನಗೂಡಿದರೂ ಕೂಡ ಸತ್ಯ ಏನು ಅಂತ ಇದುವರೆಗೂ ಗೊತ್ತೇ ಆಗುತ್ತಿಲ್ಲ. ತರ್ಕಕ್ಕೆ ಈ ಒಂದು ನಿಲುಕದು ಸತ್ಯ ಎಂದು ಕಾಡುತ್ತಿದೆ.